ಹಲೋ ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಇವತ್ತ Borwell motor ಸಿಕ್ಕೊಂಡಿದ್ದ ಬಂದಿದ್ವಿ. ಇದ HDPE pipe ಐತಿ. ಟ್ರ್ಯಾಕ್ಟರ್ಲೆ ಜಗ್ಗಿ ನೋಡ್ಯಾರ, ಯಾವ್ದೋ ಕಾರಣಕ್ಕೂ ಮ್ಯಾಗಿದ್ದಿಲ್ಲ. ಆದ ಕಾರಣಕ್ಕ ಪ್ಲಾಸ್ಟಿಕ್ ಪೈಪ್ ಏನ್ ಲಿಫ್ಟಿಂಗ್ ಮಾಡೋ ಮಿಷನ್ ಏನ್ ಇರ್ತೈತಿಲ್ಲ, ಅದನ್ನ ಮೋಟರ್ ತಂದಿದ್ವಿ. ಗಾಡಿ ತಂದ್ಶಿಂದ ಈಗ ಹಚ್ಚಿದ್ವಿ ಎಲ್ಲ. ಇಲ್ಲಿ ನೋಡ್ತಿರ್ಬೋದು ಯಾವ ತರ ಜಾಂಬ್ ಐತಿ, ಪೈಪ್ ಸಿಕ್ಕೊಂಡೈತಿ. ಇದ ಚಾರ್ ಇಂಚಿ ಬಾಡಿ ಮೋಟರ್ ಐತಿ ಕರೆ. ಸೈಡ್ ಕಲ್ ಬಂದಿರೋದ್ರಿಂದ ಬಹಳಷ್ಟು ಜಾಂಬ್ ಆಗಿ ಟೈಟ್ ಆಗಿ ಹಿಡ್ಕೊಂಡ್ ಕೂತ್ ಬಿಟ್ಟೈತಿ. ಇಲ್ಲಿ ನೋಡ್ತಿರ್ಬೋದು ಯಾವ ತರ ಜಗ್ಗ ಐತಿ, ಹಿಗ್ಗ ಐತಿ ಪೈಪ್ನು. ಮತ್ತ ಹೊಸಬ್ರ ಯಾರ್ಯಾರ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ನಾವು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡೋದು ಎಲ್ಲಾ ರೈತರ ಪರವಾಗಿ ಅನುಕೂಲ ಆಗುವಂತ ವಿಡಿಯೋ ಇರ್ತಾವ, ಮತ್ತ ಎಕ್ಸ್ಪೆರಿಮೆಂಟ್ ವಿಡಿಯೋಗಳು ಇರ್ತಾವ. ಅದ ಕಾರಣಕ್ಕ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬಾಜುಕಿದ್ದಿದ್ ಗಂಟಿ ಒಂದ್ ಒತ್ರಿ. ನಾವ ಯಾವ್ದೋ ವಿಡಿಯೋ ಅಪ್ಲೋಡ್ ಮಾಡ್ರೆ ಆಗಿಂದಾಗ ಪಟ್ಟನ್ ನೋಟಿಫಿಕೇಶನ್ ಬರ್ತೈತಿ. ಆದ ಕಾರಣಕ್ಕ ಬೆಲ್ ಬಟನ್ ಒತ್ರಿ. ಬರ್ರಿ ವೀಕ್ಷಕರೇ, ಈಗ Borwell motor ಯಾವ ತರ ತೆಗೆದು ಏನೇನಂತ ನೋಡುನು. ಈಗ ನೀವು ಹೊಸದ ಬೋರ್ವೆಲ್ ಅದು ಯಾವ್ದಾರ ಹೊಡೆದಿರ್ತೀರಿ, ನಿಮ್ಗ ಗೊತ್ತಾಗ್ಲಿಕ್ಕ ನನ್ನ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತಾನ. ಯಾವುದೇ ಅಭ್ಯಂತರ ಇಲ್ಲಾರ್ದ ನನಗ ಕಾಲ್ ಮಾಡಿ ನೀವ ಕೇಳಬಹುದು. ಯಾವ್ದಾದ್ರ ಬೋರಿನ ಬಗ್ಗೆ ಆಗ್ಲಿ ಮತ್ತ ಹೊಲದ ಬಗ್ಗೆ ಆಗ್ಲಿ ನನಗ ಏನ ತಿಳಿದಿರ್ತೈತಿಲ್ಲ, ಎಷ್ಟ್ ತಿಳಿದ ಅಷ್ಟ ನಿಮ್ಗ ಹೇಳ್ತಾನ. ಮತ್ತ ಯಾವುದೇ ಅಭ್ಯಂತರ ಇಲ್ಲಾರ್ದ ನನಗ ಕಾಲ್ ಮಾಡಿ ನೀವ ಕೇಳಬಹುದು. ಬರ್ರಿ, ಯಾವ ತರ ತೆಗೆದು ಲಾಸ್ಟ್ ತನ ನೋಡ್ರಿ ವಿಡಿಯೋ. ಮತ್ತ ನಿಮ್ಗ ಯಾವ್ದಾರ ವಿಡಿಯೋ ಬೇಕಂತಂದ್ರ ಅದನ್ನ ಕಮೆಂಟ್ ಬಾಕ್ಸ್ದಾಗ ಹೇಳ್ರಿ. ಯಾವುದೇ ರೀತಿಯಾದಂತ ರೈತಕಿ ಬಗ್ಗೆ ಆಗಲಿ ಮತ್ತ ಬೋರ್ವೆಲ್ಸ್ ಬಗ್ಗೆ ಆಗಲಿ ಮತ್ತ ಏನಾದ್ರ ನಿಮ್ಗೆ ವಿಡಿಯೋ ಬೇಕಂತಂದ್ರ ಅದರ ಬಗ್ಗೆ ಕಮೆಂಟ್ ಬಾಕ್ಸ್ ಹಾಕ್ರಿ. ಅದ ತರ ವಿಡಿಯೋ ಮಾಡಿಸಿಂದ ಅಪ್ಲೋಡ್ ಮಾಡಕ ನಾ ಪ್ರಯತ್ನ ಪಡ್ತೇನೆ. ಮತ್ತ ಯಾವುದೇ ಸಮಸ್ಯೆ ಇದ್ರೂ ನನಗೆ ಕಾಲ್ ಮಾಡ್ಬೋದು. ಬೋರ್ವೆಲ್ಸ್ ಬಗ್ಗೆ ಅದು ನಮಗೆ ತಿಳಿದಷ್ಟ ನಿಮ್ಗೆ ಹೇಳಾಕ ಪ್ರಯತ್ನ ಪಡ್ತೀವಿ ನಾವು. ಇದೇನ ಪೈಪ್ ನೋಡತ್ತಿರಲ್ಲ, ಇದ ಟೋಟಲ್ ಐದ್ನೂರ ಅರವತ್ತು ಫೂಟ್ ಐತಿ. ಇದೇನ್ ರೈತರಿಗೆ ಬಾಳ ಖುಷಿ ಆಗೈತಿ. ಹೆಂಗಂದ್ರ ಇದ HDPE pipe ಕಂಡಪಟ್ಟಿ ಜೈಂಟ್ಗಳು ಅದಾವ. ಎಷ್ಟ್ ಫೂಟ್ ಐತಿ ಅಂದ ಅಂದಾಜುನು ಗೊತ್ತಿಲ್ಲ ಇವ್ರಿಗೆ. ಇವ್ರ ಟೋಟಲ್ ಏಳ್ನೂರ ಐವತ್ ಫೂಟ್ ತನ ಕುಣಿ ಹೊಡೆದಾರ್ತ. ಈಗ ಐದ್ನೂರ ಅರವತ್ ಫೂಟ ಕುಣ್ಯಾಗ ಇಳತ್ತ ಮೋಟ್ರ. ಇಳಿದ್ರುನು ಮತ್ತ್ ಏನಾಗೈತಿ, ತೆಳಗ ಇಳ್ದಿಲ್ಲ. ಯಾಕಂದ್ರ ಸೈಡ ಕಲ್ ಬಂದೈತಿ. ಕಲ್ ಬರೋಣ ಅದ ಸೈಡ ಇದೇನ್ Borwell motor ಐತ್ಲ, ಅದು ಸಿಕ್ಕೊಂಡ್ ಕೂತ್ ಬಿಟ್ಟೈತಿ. ಸಿಕ್ಕೊಳ್ಳೋಣ ಇದ ನೀರ ಕುಣಿ ಬಿದ್ದಿಲ್ಲ. ಬೀಳಲಾಗನ ಸೈಡ ಕಸರ ಅದು ಇದು ಇರ್ತೈತಿಲ್ಲ, ಅದೆಲ್ಲಾ ಕುಣಿಗೆ ಸೈಡ್ ಹತ್ಕೊಂಡಿರ್ತೈತಿ. ಅದ ಸಣ್ಣಂಗ ಚಳಿ ಬರೋಣ ಅದ್ರ ಜೊತೆ ಬಂದ್ ಬಂದ್ ಬೀಳ್ತಿರ್ತಾವ. ಅವ ಕಸರ ಏನಿರ್ತಾವ ಅವೆಲ್ಲಾ Borwell motor ಏನಿರ್ತೈತಿ ಅದ್ರ ಮ್ಯಾಗ ಬಿದ್ದ್ ಬಿಟ್ಟಾವ. ಅವೆಲ್ಲಾ ಕಸರ ಬೀಳೋಣ ಮೋಟ್ರ ಎತ್ತಿಲ್ಲ. ಅದ ಕಾರಣಕ್ಕ Borwell motor ಟೈಟ್ ಹಂಗ ಬಿಗಿಯಾಗಿ ಜಾಂಬಾಗಿ ಅಲ್ಲೇ ಕೂತ್ ಬಿಟ್ಟೈತಿ.
ಇಲ್ಲಿ ನೋಡ್ತಿರ್ಬೋದು ಸಣ್ಣಂಗ್ ಹೇಳತ್ತಿ the Borwell motor ಯಾವ ತರ ತೆಗಿತೀವಿ ಏನೇನಂತ ಲಾಸ್ಟ್ ತನ ಕೊನೆವರ್ ತನ ನೋಡ್ರಿ, ಸ್ವಲ್ಪ ಸ್ಕಿಪ್ ಮಾಡಲ್ದ. ಇದೇನಪ್ಪ ಮೋಟ್ರ್ ಸಿಕ್ಕೊಂಡೈತಿಲ್ಲ, ಇದ ತರ ಎರಡು ಮೋಟ್ರ್ ಸಿಕ್ಕೊಂಡಿದ್ದು. ಅದನ್ನ ಎರಡು ವಿಡಿಯೋಗಳ ಎಂಡ್ ಸ್ಕ್ರೀನ್ದಾಗ ಹಾಕಿರ್ತಾನ, ಅಲ್ಲಿ ನೋಡ್ಸಿಂದ ಲಿಂಕ್ ಮ್ಯಾಗ ಒತ್ತಿ ನೀವು ಪೂರ್ತಿ ವಿಡಿಯೋಗಳ ನೋಡ್ಬೋದು. ಮತ್ತೊಂದ ರೈತರಿಗೆ ಎಲ್ಲರಿಗೂ ಮನವಿ ಏನಪ್ಪಾ ಅಂದ್ರ, ಈಗ ನೀರ ಬಿದ್ದಿರಂಗಿಲ್ಲ ಬ್ಯಾಸ್ಗ್ಯಾಗ, ಕಂಡಾಪಟ್ಟಿ ಬ್ಯಾಸ್ಗೆ ಐತಿ, ಮಳಿ ಸ್ವಲ್ಪ ಆಗಿಲ್ಲ ಈ ಕಡೆ ಉತ್ತರ ಕರ್ನಾಟಕ ಕಡೆ. ಮತ್ತ ಅದ ಕಾರಣಕ್ಕಾಗಿ ನೀವು ಹೊಸದ ಬೋರ್ವೆಲ್ ಏನ್ ಹೊಡೆದಿರ್ತೀರಿ, ಅವಾಗ ನೀರ್ ಬಿದ್ದಿಲ್ಲ ಅಂದ ಸಣ್ಣ ಚಾರ್ ಇಂಚಿ ಬೌಡಿ ಮೋಟರ್ ತರ್ತೀರಿ. ಅವಾಗ ತಂದಾಗ ಏನಾಗ್ತೈತಿಪ್ಪ ಅಂದ್ರ, ಈಗ ನೀರ್ ಬೀಳದಾಗನ ಸಣ್ಣಂಗಷ್ಟ ನೀರ್ ಬಿದ್ದಿರ್ತೈತಿ, ರಾಡ್ ಎಲ್ಲ ಸೈಡ್ ಬೋರ್ವೆಲ್ಸ್ದಾಗ ಹತ್ತಿರ್ತೈತಿ, ಅದ ಸಣ್ಣಂಗ ಬಿತ್ಕೋತ ಬೀಳ್ಕೋತ ಹೋಗ್ತಿರ್ತಾವ. ಅವಾಗ ಚಾರ್ ಇಂಚಿ ಬೌಡಿ ಯಾವ್ದೋ ಕಾರಣಕ್ಕೂ ಮೋಟರ್ ನಡೆಯಂಗಿಲ್ಲ, ಪ್ಲಾಸ್ಟಿಕ್ ಎಂಪ್ಲೆ ಆಗ್ತೈತಿ. ಅದ ನೀವ ರೈತರ ಕಮ್ ಬಜೆಟ್ದಾಗ ಅನ್ಸಂದ ಮತ್ತ ನೀರು ಬಿದ್ದಿಲ್ಲ ಅಂದ ಅದ ಚಾರ್ ಇಂಚಿ ಬೌಡಿ ಮೋಟರ್ ತಗೋತೀರಿ, ಅದರಷ್ಟ ಹೊಲಸ್ತನ ದಗದ ಯಾವುದೂ ಇಲ್ಲ. ದಯವಿಟ್ಟು ಮೂರ್ ಹಸ್ಪರ ದೊಡ್ಡ ಬೌಡಿ ಮೋಟರ್ ತಗೋರಿ, ಇನ್ನ ಅಸೆಂಬ್ಲಿ ಇನ್ನ ನಡಿತೈತಿ. ಮತ್ತ ಚಾರ್ ಇಂಚಿ ಬೌಡಿ ಮೋಟರ್ ತಗೊಂಶಿಂದ ಬಿಟ್ರಂದ್ರ ನಿಮ್ಗ ಕಂಡಾಪಟ್ಟಿ ಮೀ ಇರ್ತೈತಿ, ಕಂಡಾಪಟ್ಟಿ ರೊಕ್ಕನು ತಿಂತೈತಿ, ಮತ್ತ ನಿಮ್ಗ ಕಂಡಾಪಟ್ಟಿ ಕಿರಿಕಿರಿನೂ ಬರ್ತೈತಿ. ನೀವ ಆ ಕಡೆ ಈ ಕಡೆ ರೈತರನ್ನ ಕೇಳ್ಸಿಂದ ನೀವು ವಿಚಾರ ಮಾಡ್ಸಿಂದ ತರ್ಬೋದು. ಇಲ್ಕರ ನಿಮ್ಗೆ ಗೊತ್ತಿರ್ಲಿಕ್ಕ ನನ್ನ ಕಾಂಟ್ಯಾಕ್ಟ್ ನಂಬರ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತಾನೆ, ಅದಕ್ಕ ಕಾಲ್ ಮಾಡ್ಸಿಂದ ನೀವ ಯಾವುದೇ ಅಭ್ಯಂತರ ಇಲ್ಲಾರ್ದ ಕೇಳ್ಬೋದು. ಮತ್ತ ನೀವೇನ ಚಾರ್ ಇಂಚ್ ಬೌಡಿ ಮೋಟರ್ ತರೋ ಬದ್ಲಿ ಮೂರ್ ಹಸ್ಪರ ದೊಡ್ಡ ಬೌಡಿ ಮೋಟರ್ ತಂದ್ರ ಅದ್ರಷ್ಟೇ ನೀರ್ ಒಗಿತೈತಿ, ಮತ್ತ ಸಣ್ಣಂಗ್ ನೀರ್ ಉಕ್ಕೋತ ಬಾಳತನ ಒಗಿತೈತಿ. ಮತ್ತ ಆರ್ ಇಂಚಿ ಹೋಲ್ ಇದ್ದವ್ರ ನಾವ್ ಹೆಂಗ್ ಇದನ್ ಮಾಡೋದು ಅಂದ ಅವ್ರು ಕೇಳ್ತಿರ್ತಾರ. ಅದಕ್ಕ ಒಂದೊಂದ ಸೇರ್ ಬರ್ತಾವ ಸೈಡ, ಆ ಸೇರ್ದ ವಿಡಿಯೋ ಮಾಡ್ಸಿಂದ ಅಪ್ಲೋಡ್ ಮಾಡ್ತಾನ, ಅದ ನೀವ ಹಿಂದಾಡ್ಸಿ ನೋಡ್ಬೋದು. ಅದು ಕುಣಿ ಆರ್ ಇಂಚಿ ಹೋಲಿಂದ ಐತಿ, ಅದಕ್ಕ ದೊಡ್ಡ ಬಾಡಿ ಮೋಟರ್ ಬಿಡಾರ್ದು. ಅದ ಯಾವ ತರ ಬಿಡುದು ಏನೇನಂತ ಅದು ವಿಡಿಯೋ ಅಪ್ಲೋಡ್ ಮಾಡಿರ್ತಾನ. ಮತ್ತ ಹೊಸದಾಗಿ ವಿಡಿಯೋ ನೋಡೋರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಅಂದ್ರ ಅವಾಗ ವಿಡಿಯೋ ಅಪ್ಲೋಡ್ ಮಾಡ್ರ ನೋಟಿಫಿಕೇಶನ್ ಬರ್ತೈತಿ, ಅವಾಗ ವಿಡಿಯೋ ನೋಡ್ಬೋದು. ಮತ್ತ ಅದಕ್ಕ ಸೇರ್ ಹಾಕೋದ್ರಿಂದ ಸೈಡ್ ಕಲ್ಲ ಏನಾರು ಕಸರ ಬಿದ್ರುನು ಆ ಸೇರ್ದಾಗ ಬೀಳ್ತೈತಿ. ಸೇರ್ದಾಗ ಬಿತ್ತಂದ್ರ ಅದ ಮ್ಯಾಗ ತೆಗಿಯೋತ್ನಾಗ ಯಾವುದೇ ತೊಂದ್ರೆ ಮಾಡಂಗಿಲ್ಲ. ಅದ ಕಾರಣಕ್ಕ ಸೇರ್ ಹಾಕ್ತಿವಿ. ಅದರದ ವಿಡಿಯೋ ಇನ್ನೊಂದ ವಾರದಾಗ ಬಿಟ್ಟಿರ್ತಾನ, ಅಪ್ಲೋಡ್ ಮಾಡಿರ್ತಾನ, ಅವಾಗ ನೀವ ನೋಡ್ಬೋದು. ಒಬ್ಬ ರೈತರ ಅವ್ರಗ ಕ್ವಶನ್ ಹುಟ್ಕೋತಿರ್ತೈತಿ, ಯಾವ ತರ ಅಂದ್ರ ಬೆಸ್ಟ್ ಪೈಪ್ ಯಾವ್ದ, ಮತ್ತ ಎಚ್ ಡಿ ಪಿ ಪೈಪ್ ಬಿಟ್ರೆ ಚಲೋನೋ, ಪ್ಲಾಸ್ಟಿಕ್ ಪೈಪ್ ಬಿಟ್ರೆ ಚಲೋನೋ, ಮತ್ತ ಕಬ್ಬಿಣ ಪೈಪ್ ಬಿಟ್ರೆ ಚಲೋನೋ ಅಂದ ಕೇಳ್ತಿರ್ತಾರ.
ನೀವು H D P pipe ಬಿಡ್ಬೋದು, ಆದ್ರೆ ಒಂದು ಸ್ವಲ್ಪ ಕಮ್ಮಿ ಬಜೆಟ್ದಾಗ ಇತ್ತಂದ್ರೆ ಬಿಡುದ್ರಿ. ಮತ್ತು ಭಾಳ ದಿವ್ಸ ತನಕ ಬಿಸಿಲಾಗ ಅದು ಬಿದ್ದಿದ್ದ ಬಿಡಾಕ್ ಹೋಗ್ಬೇಡ್ರಿ, ಹೊಸ ಇದ್ರೆ ಬಿಡ್ರಿ. ಮತ್ತು ಹಳೇದ ಹೆಚ್ಚು ಬಿಡಾಕ್ ಹೋಗ್ಬೇಡ್ರಿ. ಮತ್ತು ಪೈಪ ಮೋಟ್ರ್ ಎಲ್ಲ ಸಿಕ್ಕತ್ತಂದ್ರೆ ಪೈಪ್ ಡ್ಯಾಮೇಜ್ ಆಗಿಸಿಂದ ಕಟ್ ಆಗಿ ಬರೋ ಸಾಧ್ಯತೆ ಇರ್ತೈತಿ. ಮತ್ತು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತಾನ, ಆ ವಿಡಿಯೋ ನೋಡ್ಸಿಂದ ನೋಡ್ಬೋದು ಯಾವ ಥರ ಪೈಪ್ ಕಟ್ ಆಗೈತಿ ಸಿಕ್ಕೊಂಡಿದ್ Borwell motor ಅಂದ. ಮತ್ತು ಕೆಬ್ಬಣ ಪೈಪ್ ಏನಾಕೈತಿ, ಹಗಲೆಲ್ಲ ಪೇಚ್ ಹೊಕ್ಕವ, ತೆಗೆದು ಹಾಕೋದ್ರಿಂದ ಅದು ಭಾಳ ಸಮಸ್ಯೆ ಬರ್ತೈತಿ. ಕೈ ಜಾರಿ ಬೀಳೋ ಸಾಧ್ಯತೆ ಇರ್ತಾವ ಕೆಬ್ಬಣ ಪೈಪ್ದ. ಮತ್ತು ಪ್ಲಾಸ್ಟಿಕ್ ಪೈಪ್ ಬೆಸ್ಟ್ ಬರ್ತೈತಿ. ಮತ್ತು ಪ್ಲಾಸ್ಟಿಕ್ ಪೈಪ್ದಾಗ ಭಾಳಷ್ಟು ಕಂಪ್ನಿಗಳು ಅದಾವ. ಅದ್ರೊಳಗೆ ಎ ಒನ್ ಪ್ಲಸ್ ಕಮ್ಮಿ ಬಜೆಟ್ದಾಗ ಐತಿ, ಚಲೋ ಪೈಕಿ. ಮತ್ತು ರಕ್ಷಾ ಚಲೋ ಐತಿ. ಮತ್ತು ಉಳ್ಕಿದ್ ಯಾವುದು ಸರಿಯಂಗೆ ಬರಂಗಿಲ್ಲ, ಪೇಸ್ದಾಗ ಹೊಕ್ಕವ. ಮತ್ತು ಭಾಳ ಭಾಳ ದಿವ್ಸ ತನಕ ಬರುವ ಅಂದ್ರೆ ಇವೆರಡ ಇವೆರಡು ತೊಗೋಬೋದು ನೀವು ಬೆಸ್ಟ್ ಪೈಪ.